ಗುರುಭ್ಯೋ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ ಪಶ್ಚಿಮ ಹಾಗೂ ದಕ್ಷಿಣ ಈ ರೀತಿ ರಸ್ತೆ ಬಂದಿರುವ ಕಾರ್ನರ್ ಸೈಟ್ ತಗೋಬೋದಾ? ಈ ಸೈಟು ನಮಗೆ ಉತ್ತಮ ಜೀವನ ನಡೆಸೋಕ್ಕೆ ಅನುಕೂಲ ಮಾಡಿಕೊಡುತ್ತಾ? ಸಾಮಾನ್ಯವಾಗಿ ಈಗ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ರೀತಿ ಸೈಟ್ ಬಂದಾಗ ಈ ಸೈಟು ಒಳ್ಳೇದಲ್ಲ, ಸರಿ ಇಲ್ಲ, ಈ ಸೈಟ ತಗೊಂಡು ಮನೆ ಕಟ್ಟೋಕ್ಕಾಗಲ್ಲ, ಮನೆ ಕಟ್ಟಿದ್ರೆ ಚೆನ್ನಾಗಿರಲ್ಲ, ಈ ರೀತಿ ಎಲ್ಲ ಮಾತಾಡ್ತಾರೆ. ಈ ಸೈಟ್ನ ನಾವು ಒಳ್ಳೆ ರೀತಿ ಬಳಸ್ಕೊಂಡ್ರೆ ಇದು ನಮಗೆ ಉತ್ತಮವಾದ ಸೈಟ್ ಆಗುತ್ತೆ. ಯಾವ ರೀತಿ ಅಂತ ಹೇಳ್ತೀನಿ ವೀಕ್ಷಕರೇ. ಎಲ್ಲರಿಗೂ ಈಗ ನಮಗೆ ಉತ್ತರದೇ road ಬೇಕು ಮತ್ತೆ ಪೂರ್ವದೇ road ಬೇಕು ಅಂತ ಹೇಳಿದ್ರೆ ಈಗ ಸೈಟ್ಗಳು ಮಾಡಿದ ಜಾಗಗಳೆಲ್ಲ ಸೈಟ್ಗಳು ಸಿಗಲ್ಲ. ಆಮೇಲೆ ಇದರಲ್ಲಿ ಒಂದು ಆಪ್ಷನ್ ಸಿಗುತ್ತೆ. ಏನ್ ಮಾಡ್ತಾರೆ ಅಂದ್ರೆ ದಕ್ಷಿಣ ರೋಡು ಪಶ್ಚಿಮ road ಬಂದ್ರೆ ಸೈಟ ಸ್ವಲ್ಪ ಕಮ್ಮಿ ಮಾಡಿ ರೇಟ ಕೊಡೋದು, ಈ ರೀತಿ ಮಾಡ್ಬಿಟ್ಟು ಕೊಡ್ತಾರೆ. ಈಗ ನಮಗೆ ಈಗ ಪಶ್ಚಿಮ road ಬಂತು, ಹಿಂಗೆ ಕಾರ್ನರ್ ಸೈಟ್ ಬಂದ್ಬಿಡ್ತು. ನಮಗೆ ಉತ್ತರ ಹಾಗೂ ಪೂರ್ವ ಕಾರ್ನರ್ ಸೈಟ್ ಬಂದ್ರೆ ಎಕ್ಸಲೆಂಟು, ಸೂಪರ್, ಚೆನ್ನಾಗಿರುತ್ತೆ. ಈಗ ಅದೇ ರೀತಿ ಪಶ್ಚಿಮ ದಕ್ಷಿಣ ಈ ರೀತಿ ಸೈಟು road ಬಂದು ಈ ಸೈಟ್ ಬಂದ್ಬಿಟ್ಟು ಈ ಜಾಗದಲ್ಲಿ ಸೈಟ್ ಬಂದ್ರೆ ಅದು ನಮ್ಗೆ ಆಗಲ್ಲ, ತಗೊಳಕ್ಕಾಗಲ್ಲ ಅಂತ ತುಂಬಾ ಜನ ಹಿಂಜರಿತಾರೆ. ಯಾಕೆಂದ್ರೆ ಸ್ವಲ್ಪ ಇದು ನಮಗೆ ಪ್ರಾಬ್ಲಮ್ ಆಗ್ಬೋದು, ಮುಂದೆ ಸಮಸ್ಯೆ ಆಗ್ಬೋದು ಅಂತ. ಇಲ್ಲ, ಇದನ್ನ ಒಳ್ಳೆ ರೀತಿ ಬಳಸ್ಕೊಂಡು ನಾವು ಮನೆ ಮಾಡ್ಕೊಂಡ್ರೆ ಇದರಲ್ಲಿ ಎಕ್ಸಲೆಂಟಾಗಿ ನಾವು ಜೀವನ ಮಾಡ್ಬೋದು, ಚೆನ್ನಾಗಿ ಬಾಳಿ ಬದುಕ್ಬೋದು, ನೆಮ್ಮದಿಯಾಗಿರ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ವೀಕ್ಷಕರೇ ನೋಡಿ, ಇದು ಪಶ್ಚಿಮ ದಕ್ಷಿಣ ರೋಡು. ಇದಕ್ಕೆ ನಾವು ಮನೆ ಕಟ್ಟಬೇಕು ಅಂತ ಹೇಳಿದಾಗ ನಾವು ಫಾಲ್ಟ್ಗಳನ್ನ ಯಾವ ರೀತಿ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ನಾವು ಈ ದಕ್ಷಿಣದಿಂದ ನಮಗೆ ಎಂಟ್ರಿ ಕೊಟ್ರೆ ಇವ್ರು ಏನ್ ಮಾಡೋದು, ದಕ್ಷಿಣದಿಂದ ಎಂಟ್ರಿ ಕೊಟ್ಟಾಗ ಇಲ್ಲಿ ಒಂದು ಮನೆ ಮಾಡ್ಬೇಕಾದಾಗ ಏನ್ ಮಾಡ್ತಾರೆ ಅಂದ್ರೆ, ಈ ರೀತಿ ತಗೊಳ್ಳೋದು. ಈ ರೀತಿ ತಗೊಂಡಾಗ ಏನಾಗುತ್ತೆ ಅಂದ್ರೆ, ಈ ಸೈಟ್ ಈ ರೀತಿ ತಗೊಂಡಾಗ ನಮಗೆ ಪ್ರಾಬ್ಲಮ್ ಆಗೇ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ನಮಗೆ ಉತ್ತರ ಕಮ್ಮಿ ಜಾಗ ಬಂತು, ದಕ್ಷಿಣ ಜಾಸ್ತಿ ಜಾಗ ಬಂತು. ಈ ರೀತಿ ಮನೆ ಕಟ್ಟಿದಾಗ ಇಲ್ಲಿ ಸಾಮಾನ್ಯವಾಗಿ ಪ್ರಾಬ್ಲಮ್ ಆಗೇ ಆಗುತ್ತೆ. ಎಷ್ಟೇ ಹಣಕಾಸು ಬಂದಿಲ್ಲ, ಹಣಕಾಸೇ ಬರಲ್ಲ. ಯಾಕೆಂದ್ರೆ ನಮಗೆ ಉತ್ತರಕ್ಕೆ ಭಾರ ಬೀಳ್ತು, ದಕ್ಷಿಣ ಖಾಲಿ ಜಾಗ ಉಳ್ಕೊತು. ಈ ರೀತಿ ಪ್ರಾಬ್ಲಮ್ ಆದಾಗ ನಮಗೆ ಹಣ ಬರಲ್ಲ. ನಾವು ಈ ಜಾಗದಲ್ಲಿ ಮನೆ ಕಟ್ಟಬೇಕಾದ್ರೆ ಇಲ್ಲಿ ಉತ್ತರ ಖಾಲಿ ಜಾಗ ಬಿಡ್ಬೇಕು, ಪೂರ್ವ ಖಾಲಿ ಜಾಗ ಬಿಡ್ಬೇಕು. ನಾವು ಹಿಂಗ್ ಕಟ್ಬೇಕು ಮನೆಯಲ್ಲಿ.
ಈ ಜಾಗದಲ್ಲಿ ನಾವು ಮನೆನ ಕಟ್ಟಿದಾಗ ನಮಗೆ ಎಕ್ಸಲೆಂಟಾಗಿ ಈ ಜಾಗದಲ್ಲಿ ನಾವು ಉತ್ತಮವಾದ ಜೀವನ ಮಾಡ್ಬೋದು. ಇದಕ್ಕೆ ನಾವು ಇಲ್ಲಿ ದಾರಿ, ದಕ್ಷಿಣ ದಾರಿ ಬಂದಾಗ ದಕ್ಷಿಣ ಆಗ್ನೇಯದಲ್ಲಿ ಇಲ್ಲಿ ಗೇಟ್, ಮೇನ್ ಗೇಟ್ ಇಟ್ಕೊಂಡು ಇಲ್ಲಿ ಎಂಟ್ರಿ ತಗೋಬೇಕು ನಾವು. ನಾವು ಹಿಂಗೆ ಬಂದು ಈಸಿ ಆಯಿತು, ಇಲ್ಲಿ ತಗೊಂಬಾರ್ದು ನಮ್ಮ ಗೇಟ್ಗಳೆಲ್ಲ ಒಳಗೆ ಎಂಟ್ರಿ ಆಗ್ಬಾರ್ದು, ಇದು ಆಗಲ್ಲ, ಇದು ತಪ್ಪಾಗುತ್ತೆ. ಈ ರೀತಿ ಎಂಟ್ರಿ ತಗೋಬಾರ್ದು, ನಮಗೆ ಇಲ್ಲಿ ಎಂಟ್ರಿ ತಗೋಬೇಕು. ಇದು ಓಕೆ, ಇದು ಗುಡ್. ಅದೇ ರೀತಿ ಪಶ್ಚಿಮ, ನಮಗೆ ಪಶ್ಚಿಮದಲ್ಲಿ ಬಂದಾಗ ಮನೆನ ಇದೇ ಜಾಗದಲ್ಲಿ ಮಾಡ್ಕೋಬೇಕು. ಪೂರ್ವ ಮತ್ತೆ ಉತ್ತರ ನಮಗೆ ಖಾಲಿ ಇರಬೇಕು ಜಾಗ. ಈ ರೀತಿ ಬಂದಾಗ ನಮಗೆ ಈಗ ಪಶ್ಚಿಮ road ನಾವೇನ್ ಮಾಡ್ತೀವಿ, ಇಲ್ಲಿ ಈ ಮುಂದೆ ಹಿಂಗೆ ಒಂದು ಅಡ್ಡ road ಬಂದು ಹಿಂಗೆ ಅಡ್ಡ road ಬಂದು ನಾವು ಹಿಂಗೆ ಬಂದು ಸ್ಟ್ರೈಟ್ ಬಂದು ಇಲ್ಲೇ ಹೋಗ್ಬಿಡೋಣ ಒಳಗಡೆಗೆ ಅಂತ ಇಲ್ಲಿ ಎಂಟ್ರಿ ಕೊಟ್ಬಿಡ್ತಾರೆ ರೋಡ್ಗೆ, ರೋಡಿಂದ ಮನೆಗೆ. ಇದು ಎಂಟ್ರಿ ಕೊಡಬಾರ್ದು, ಇದು ರಾಂಗ್. ಈ ರೀತಿ ಇಲ್ಲಿ ಎಂಟ್ರಿನ ಕೊಡಬಾರ್ದು, ನಮಗೆ ತಪ್ಪು. ಇದಕ್ಕೆ ನಾವು ಪಶ್ಚಿಮದಿಂದ ನಾವು ಮನೆ ಮಾಡ್ಕೋತೀವಿ, ಡೋರ್ ಇಟ್ಕೊಳ್ತೀವಿ ನಾವು ಅಂತ ಹೇಳಿದ್ರೆ ನಮ್ಗೆ ಇಲ್ಲಿ ಬಂದು ಇಲ್ಲಿ ವಾಪಸ್ ಇಲ್ಲಿ ಬಂದು ಇಲ್ಲಿ ಎಂಟ್ರಿ ಕೊಡ್ಬೇಕು. ಇದು ಉಚ್ಚ ಸ್ಥಾನ, ಇದು ಓಕೆ. ಇಲ್ಲಿ ಎಂಟ್ರಿ ಕೊಟ್ಟು ನಾವು ಇಲ್ಲಿಂದ ತಗೊಂಡು ಇಲ್ಲೇ ಒಳಗಡೆ ಬಂದು ಇಲ್ಲೂ ಡೋರ್ ಕೊಟ್ಟು ಇಲ್ಲೇ ಹೋಗ್ಬೋದು. ಬೇಡ, ನಮ್ಗೆ ಖಾಲಿ ಜಾಗ ಇಷ್ಟು ಬಿಟ್ಟು ನಾವು ಮಾಡ್ಕೊತೀವಿ ಅಂತ ಹೇಳಿದ್ರೆ ಇಲ್ಲಿ ಬಂದು ಒಳಗಡೆ ಬಂದು ಇಲ್ಲಿ ಈಶಾನ್ಯ ಮೂಲೆಯಲ್ಲಿ ಓಪನ್ ಮಾಡ್ಕೋಬೋದು ಡೋರು, ಇಲ್ಲ ಹಿಂಗೆ ಓಪನ್ ಮಾಡ್ಬೋದು ಪೂರ್ವಕ್ಕೆ ಬೇಕಂದ್ರೆ. ಇದು ಗುಡ್, ಇದು ಓಕೆ, ಇದು ಓಕೆ. ನಮಗೆ ಪೂರ್ವಕ್ಕೆ ಸಿಗುತ್ತೆ, ಅಲ್ಲ ಪೂರ್ವಕ್ಕೆ ಇದು road ಸಿಗುತ್ತೆ. ಹಿಂಗೆ ಬಳಸ್ಕೊಂಡು ಹಿಂಗೆ ಈಶಾನ್ಯ ಮೂಲೆಯಿಂದ ಹಿಂಗೆ ಬಳಸ್ಕೊಂಡು ಬರ್ತೀವಿ, ಕರ್ಣ ರೇಖೆನ ದಾಟ್ಕೊಂಡ್ ಬರ್ಬೋದು, ಅದು ಉತ್ತಮ, ಓಕೆ. ಜೊತೆಗೆ ಏನ್ ಮಾಡ್ತಾರೆ ಅಂದ್ರೆ ನಮಗೆ ಉತ್ತರಕ್ಕೆ ಡೋರ್ ಸಿಗ್ಲಿ, ಇಷ್ಟು ದೂರ ಯಾರು ಬಂದು ಹಿಂಗೆ ಬರ್ತಾರೆ ಮನೆಗೆ, ನಮ್ ಸ್ಟಾರ್ಟಿಂಗೇ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಏನ್ ಮಾಡ್ಬಿಡ್ತಾರೆ, ಉತ್ತರಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಬಿಡ್ತಾರೆ ಡೋರ್, ಉತ್ತರ ಡೋರ್ ಸಿಕ್ತು ಅಂತ. ಆದ್ರೆ ಇದು ನೀಚ ಸ್ಥಾನ, ಇದು ರಾಂಗ್. ಇದು ಇಲ್ಲಿ ಡೋರ್ನ ಕೊಡಕ್ ಬರಲ್ಲ, ಇದು ನಿಷಿದ್ಧ. ಇದು ಈ ರೀತಿ ಈಗ ಆಯ್ತು, ನಮ್ಗೆಲ್ಲ ಓಕೆ, ಮನೆಯೆಲ್ಲ ಕಟ್ಟಾಯ್ತು, ರೆಡಿ ಮಾಡ್ದೋ. ಈಗ ಮೇಜರ್ ಪಾಯಿಂಟ್ ಈಗಿರೋದು ಏನ್ ಗೊತ್ತಾ, ಪೂರ್ವ ಓಪನ್ ಆಯ್ತು, ಉತ್ತರ ಓಪನ್ ಆಯ್ತು, ಓಕೆ, ನೋ ಪ್ರಾಬ್ಲಮ್, ಸಮಸ್ಯೆ ಇಲ್ಲ. ಆದ್ರೆ ಇಲ್ಲಿ ನಮ್ಗೆ ಏನಾಗಬೇಕು, ಪಶ್ಚಿಮ ಮತ್ತೆ ದಕ್ಷಿಣ ಬ್ಲ್ಯಾಕ್ ಆಗ್ಬೇಕು, ತಡೆ ಆಗ್ಬೇಕು ನಮ್ಗೆ. ಯಾಕಂದ್ರೆ ಇಲ್ಲಿ ಪಾಸಿಟಿವ್ ಎನರ್ಜಿ ಬಂದಿದ್ದು ನಿಲ್ಬೇಕಲ್ಲ ನಮ್ಗೆ. ಇದು ಮೈನ್ road ಬಂದಿದ್ದು ಮೊದಲೇ ಅದು ಹೇಳ್ದಂಗೆ ಈಗ ಸಮಸ್ಯೆ ಇದೆ. ಇದಕ್ಕೆ ಏನ್ ಮಾಡ್ಕೋಬೇಕು ಪರಿಹಾರ ಅಂತ ಹೇಳಿದ್ರೆ, ನಾವು ಇಲ್ಲಿ ಲಕ್ಷ್ಮಣ ಟ್ರೀ ಅಂತ ಸಿಗುತ್ತೆ. ಲಕ್ಷ್ಮಣ ಟ್ರೀನ ಒಂದು 3-3 ಅಡಿಗೆ 4-4 ಅಡಿಗೆ ಇಲ್ಲಿ ನಮ್ ಗೇಟ್ ಇಲ್ಲಿ ಬಿಟ್ರೆ ಹೀಗೆ ಈ ರೀತಿ ಕಾಂಪೌಂಡ್ ಒಳಗಡೆ.
ಏನು ನಮ್ಮ ಮನೆ ಬಂತು ನೇರ, ಈ ಮನೆ ನೇರದವ್ರಿಗೆ ತಗೋಬೋದು. ಇದು ಮನೆ ನೇರದವ್ರಿಗೆ ತಗೊಂಡು ಇಲ್ಲಿ ಏನು ಮನೆ ಬರುತ್ತೆ ಇಷ್ಟಿಷ್ಟು ಇಲ್ಲಿ ಒಂದು 4-4 ಅಡಿ ಗ್ಯಾಪ್ಗೆ ಲಕ್ಷ್ಮಣ ಟ್ರೀನ ನಾವು ಬೆಳೆಸಿದಾಗ ಅದೇನಾಗುತ್ತೆ ಅಂದರೆ ಬೆಳ್ಕೊಂಡು ಹೋಗಿ ನಮ್ಗೆ ಮನೆ ಕವರ್ ಆಗುತ್ತೆ ಫುಲ್. ಈ ಮನೆ ಹೈಟು, ಈಗ ನಮ್ಮ ಮನೆ ಹೈಟ್ ಬೆಳುತ್ತೆ, ಒಂದು 2-3 ವರ್ಷದಲ್ಲಿ ಬೆಳ್ಕೊಳುತ್ತೆ ಅದು. ಬೆಳ್ಕೊಂಡಾಗ ಫುಲ್ ಎಲೆ ಉದ್ರ ಬಾಕಿ ಮಾತ್ರ ಮೇಲೆ ಹೋಗಿ ಕೆಳಗಡೆ ಎಲೆ ಉದ್ರೋದಿಲ್ಲ, ಅದು ಕೆಳಗಡೆಯಿಂದ ಇರುತ್ತೆ ಎಲೆ. ಹಾಗೇನಾಗುತ್ತೆ ಅಂದರೆ ನಮ್ಗೆ ಇಲ್ಲಿ ದಕ್ಷಿಣ ಮತ್ತು ಪಶ್ಚಿಮ ಎರಡು ಮರ ಗಿಡ ಬೆಳೆಸಿದಾಗ ಬ್ಲ್ಯಾಕ್ ಆಗುತ್ತೆ. ಈ ರೀತಿ ಬ್ಲ್ಯಾಕ್ ಆದಾಗ ಏನಾಗುತ್ತೆ, ಆ ಗಿಡ ಬೆಳೆಸೋದ್ರಿಂದ ದೊಡ್ಡ ದೊಡ್ಡ ಮರ ಆಗಿ ನಮ್ಮ ಕಾಂಪೌಂಡ್ ಹಾಳು ಮಾಡುತ್ತೆ, ಹಂಗೇನಿಲ್ಲ. ಅದು ಈ ಸೈಜ್ ಬರ್ಬೋದು, ಬಂದರೂ ನಮಗೆ ದೊಡ್ಡ ದೊಡ್ಡ ಬೇರ್ ಬಂದು ಕಾಂಪೌಂಡ್ ಉಣ್ಸೋಂಥದ್ದು ಅಂಥ ಸಮಸ್ಯೆಗಳು ಆ ಮರದಿಂದ ಆಗಲ್ಲ. ಆ ಮರನ ಇಲ್ಲಿ ಬೆಳೆಸಿದಾಗ ನಮಗೆ ಈ ಸೈಟು ಉತ್ತಮವಾದ ಸೈಟ್ ಆಗುತ್ತೆ. ಅರ್ಥ ಆಯ್ತಾ? ನಮ್ಗೆ ಇಲ್ಲಿ ಸೈಟಲ್ಲೇ ಉತ್ತಮವಾದ ಜೀವನ ಮಾಡ್ಬೋದು, ಆರೋಗ್ಯಕರವಾಗಿರ್ಬೋದು, ನೆಮ್ಮದಿಯಾಗೂ ಇರ್ಬೋದು. ನಾವಿಲ್ಲಿ ನಮ್ಗೆ ಈ ಸೈಟ್ ತಗೊಂಡ್ರೆ ನಮ್ಗೆ ಹಾಳಾಯ್ತೀವಿ, ಈ ಸೈಟ್ ತಗೊಂಡ್ರೆ ನಾವು ಭೂಗತ ಆಗೋಯ್ತೀವಿ, ಅದೇನಿಲ್ಲ. ಈ ಸೈಟಲ್ಲೂ ನಾವು ವಾಸ್ತು ಪ್ರಕಾರ ಮನೆ ಮಾಡ್ಕೊಂಡಾಗ ಇಲ್ಲೂ ನಾವು ನೆಮ್ಮದಿಯಾಗಿ ಸುಖವಾಗಿ ಇರ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ ವೀಕ್ಷಕರೇ. ಅರ್ಥ ಆಯ್ತಲ್ವಾ? ಈ ರೀತಿ ನೋಡಿ, ದಕ್ಷಿಣ ಪಶ್ಚಿಮ ಈ ಸೈಟ್ ಬಂದ್ರೂ ಉತ್ತಮವಾದ ಕಾರ್ನರ್ ಸೈಟ್ ತಗೊಂಡ್ರು ಉತ್ತಮವಾದ ಮನೆನ ಕಟ್ಕೊಂಡು ಜೀವನ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ ವೀಕ್ಷಕರೇ. ಇದೇ ರೀತಿ ವಿಡಿಯೋಗಳನ್ನ ನಿಮಗೆ ಕೊಡ್ತಾ ಇರ್ತೀನಿ. ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.